ನಮಸ್ಕಾರ. ನೀವು ಕಾರಿನಲ್ಲಿಯೋ ಅಥವಾ ಬೇರೆ ವಾಹನದಲ್ಲಿಯೋ ಯಾವುದೇ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಓಡಾಡಿದ್ರೆ toll ಸುಲಿಗೆಯಿಂದ ನಿಮ್ಮ ಜೇಬಿಗೆ ಕತ್ತರಿ ಬಿದ್ದಿರುವುದು ಗೊತ್ತೇ ಇರುತ್ತೆ. ದೇಶದ ಹೆದ್ದಾರಿಗಳನ್ನ ಅಭಿವೃದ್ಧಿಪಡಿಸಿದ್ದೇವೆ ಅಂತ ಕೊಚ್ಚಿಕೊಳ್ಳುವ BJP ನೇತೃತ್ವದ ಕೇಂದ್ರ ಸರ್ಕಾರ toll ವಸೂಲಿ ಎಂಬ ಹಗಲು ದರೋಡೆಯೊಂದಕ್ಕೆ ಸದ್ದಿಲ್ಲದೆ ಅವಕಾಶವನ್ನ ನೀಡಿದೆ. ನಿಮಗೆ ಗೊತ್ತೇ ಇದೆ, ಹೆದ್ದಾರಿ ಟೋಲ್ಗಳಿಂದಲೇ ಕೇಂದ್ರ ಸರ್ಕಾರಕ್ಕೆ ವಾರ್ಷಿಕ ಅರವತ್ನಾಲ್ಕು ಸಾವಿರದ ಎಂಟುನೂರ ಹತ್ತೊಂಬತ್ತು ಕೋಟಿ ಹಣ ಸಂದಾಯವಾಗ್ತಿದೆ. ನಮ್ಮ ರಾಜ್ಯದಿಂದಲೇ ಸುಮಾರು ಮೂರ್ ಸಾವಿರದ ಆರುನೂರು ಕೋಟಿ ಹಣ ಕೇಂದ್ರಕ್ಕೆ ಹೋಗ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿಗಳ ಒಟ್ಟು ಉದ್ದ ಸಾವಿರದ ಮುನ್ನೂರು ಕಿಲೋಮೀಟರ್. ಇದರಲ್ಲಿ ಮೂವತ್ತಾರು ಟೋಲ್ಗಳಿವೆ. ನೀವು ಈ ಹೆದ್ದಾರಿಯಲ್ಲಿ ಒಂದು ಕಿಲೋಮೀಟರ್ ದೂರ ಸಂಚರಿಸಬೇಕು ಅಂದ್ರೆ ಒಂದು ರೂಪಾಯಿ ನಲವತ್ತಾರು ಪೈಸೆಯನ್ನ toll ಕಟ್ಟಬೇಕು. ಈ ಹಿಂದೆಯೂ ಕೂಡ toll ವ್ಯವಸ್ಥೆ ಇತ್ತು. ಕನಿಷ್ಠ ಹಣವನ್ನ ಟೋಲ್ಗಳಲ್ಲಿ ವಸೂಲಿ ಮಾಡಲಾಗ್ತಾ ಇತ್ತು. ಉದಾಹರಣೆಗೆ ಬೆಂಗಳೂರು ಏರ್ಪೋರ್ಟ್ ಬಳಿಯ toll ಗೇಟಿನಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕಾರು ಜೀಪುಗಳಿಗೆ ಎಪ್ಪತ್ತೈದು ರೂಪಾಯಿ toll ಅನ್ನ ವಿಧಿಸಲಾಗ್ತಾ ಇತ್ತು. ಈಗ ಅದು ನೂರ ಹತ್ತು ರೂಪಾಯಿಗಳಿಗೆ ಏರಿದೆ. ಅಂದ್ರೆ ಮೂವತ್ತೈದು ರೂಪಾಯಿಗಳನ್ನ ಹೆಚ್ಚಿಸಿ ಹಗಲು ದರೋಡೆಯನ್ನ ನಡೆಸಲಾಗ್ತಾ ಇದೆ. ಇನ್ನು ನಮ್ಮ ದೇಶದಲ್ಲಿ ನೂರ ಎಂಬತ್ತೇಳು ಅನಧಿಕೃತ toll ಗೇಟ್ ಇದೆ ಅಂತ BJP ಸರ್ಕಾರನೇ ಅಧಿಕೃತವಾಗಿ ಹೇಳಿಕೊಂಡಿದೆ. ಆದ್ರೆ ಇವುಗಳನ್ನ ರದ್ದುಪಡಿಸಲು ಹೋಗೇ ಇಲ್ಲ. ನಮ್ಮ ಮಂಗಳೂರಿನ ಸೂರತ್ಕಲ್ ಬಳಿಯ toll ಅನ್ನ ರದ್ದು ಮಾಡಲು ಜನಸಾಮಾನ್ಯರು ನಾಲ್ಕು ವರ್ಷ ಹೋರಾಟ ನಡೆಸಿದ್ದು ನಿಮ್ಗೆಲ್ರಿಗೂ ಗೊತ್ತಿರುವಂತಹ ವಿಚಾರ. ಇದು ಹಗಲು ದರೋಡೆ ಅಂತೇಳಿ ಗೊತ್ತಿದ್ದರೂ ಅಲ್ಲಿಯ BJP ಸಂಸದರು ಈ ಬಗ್ಗೆ ಚಕಾರವನ್ನೇ ಎತ್ತುತ್ತಾ ಇರಲಿಲ್ಲ. ಇನ್ನು ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇನಲ್ಲಿ ಟೋಲ್ನ ಸುಲಿಗೆ ಸ್ಥಳೀಯರ ಆಕ್ರೋಶಕ್ಕೆ ಕಾರಣ ಆಗಿರೋದು ಎಲ್ಲರಿಗೂ ಗೊತ್ತೇ ಇದೆ. ಈ ಹೆದ್ದಾರಿ ನಿರ್ಮಾಣಗೊಂಡು ಎರಡು ವರ್ಷವೇ ಕಳೆದ್ರು ಹೆದ್ದಾರಿಯಿಂದ ಪ್ರಮುಖ ನಗರಗಳಿಗೆ ವ್ಯವಸ್ಥಿತವಾದಂತಹ ಪ್ರವೇಶ ಆಗಿರಲಿ ಅಥವಾ ನಿರ್ಗಮನದ ವ್ಯವಸ್ಥೆ ಆಗ್ಲಿ ಇಲ್ಲ. ಆದ್ರೆ ಕೇವಲ ಒಂದು ವರ್ಷದಲ್ಲಿ ಮೂರು ಬಾರಿ toll ದರವನ್ನ ಹೆಚ್ಚಿಸಲಾಗಿದೆ. ಹೀಗೆ ಹಗಲು ದರೋಡೆ ಮಾಡಿ toll ಸಂಗ್ರಹಿಸ್ತಾ ಇರುವಂತಹ ಕೇಂದ್ರ ಸರ್ಕಾರ ರಾಜ್ಯದ ಹೆದ್ದಾರಿಗಳನ್ನಾದ್ರೂ ಅಭಿವೃದ್ಧಿ ಪಡಿಸ್ತಿದೆಯೇ ಅಂತ ನೋಡಿದ್ರೆ ಅಲ್ಲಿಯೂ ಅನ್ಯಾಯ. ಎರಡ್ ಸಾವಿರದ ಹದಿನಾಲ್ಕರ ನಂತರ ನಮ್ಮ ರಾಜ್ಯದಲ್ಲಿ ಹೊಸದಾಗಿ ಕೇವಲ ಒಂದು ಸಾವಿರದ ಒಂಬೈನೂರ ನಲವತ್ತು ಕಿಲೋಮೀಟರ್ ಹೆದ್ದಾರಿ ನಿರ್ಮಾಣ ಮಾಡಲಾಗಿದೆ. ಆದ್ರೆ ಅದೇ ಅವಧಿಯಲ್ಲಿ ಮಹಾರಾಷ್ಟ್ರದಲ್ಲಿ ಹೊಸದಾಗಿ ನಿರ್ಮಾಣ ಆಗಿದ್ದು ಬರೋಬ್ಬರಿ ಹನ್ನೆರಡು ಸಾವಿರದ ಮುನ್ನೂರು ಕಿಲೋಮೀಟರ್, ಗುಜರಾತಿನಲ್ಲಿ ಮೂರು ಸಾವಿರದ ನೂರ ತೊಂಬತ್ತೊಂದು ಕಿಲೋಮೀಟರ್. ಈ ಮೂಲಕ ರಾಷ್ಟ್ರೀಯ ಹೆದ್ದಾರಿ ವಿಸ್ತರಣೆಯಲ್ಲಿಯೂ ರಾಜ್ಯಕ್ಕೆ ಅನ್ಯಾಯ ಮಾಡಿದೆ BJP ಸರ್ಕಾರ.
ಒಂದೆಡೆ ತೆರಿಗೆ ಹಣ, ಮತ್ತೊಂದೆಡೆ toll ಹಣವನ್ನ ಎಲ್ಲವನ್ನೂ ಪಡೆಯುತ್ತಿರುವ ಕೇಂದ್ರ ಸರ್ಕಾರ ಇತ್ತ ನಮ್ಮ ರಾಜ್ಯದ ಹೆದ್ದಾರಿಗಳನ್ನು ಅಭಿವೃದ್ಧಿಪಡಿಸ್ತಾ ಇಲ್ಲ. ಹೊಸ ಹೆದ್ದಾರಿಗಳನ್ನ ನಿರ್ಮಿಸುವಲ್ಲಿಯೂ ಕೂಡ ಮೀನಾಮೇಷವನ್ನ ಎಣಿಸ್ತಾ ಇದೆ. ಬೇಕಾಬಿಟ್ಟಿಯಾಗಿ toll ವಸೂಲಿ ಮಾಡುವುದಕ್ಕೆ ತಡೆ ಹಾಕಬೇಕು. ಈ ನಾಡಿನ ರಾಷ್ಟ್ರೀಯ ಹೆದ್ದಾರಿಗಳು ಹೈಟೆಕ್ ಆಗಬೇಕು, ಸುಗಮ ಸಂಚಾರಕ್ಕೆ ಹೇಳಿ ಮಾಡಿಸಿದಂತಿರಬೇಕು ಅಂದ್ರೆ ಕೇಂದ್ರದಲ್ಲಿ ಸರ್ಕಾರ ಬದಲಾಗಲೇಬೇಕಿದೆ. ಇದಕ್ಕೆ ಈಗ ಅವಕಾಶ ಒದಗಿ ಬಂದಿದ್ದು, ಈ ಬಾರಿಯ ಚುನಾವಣೆಯಲ್ಲಿ ಹಸ್ತದ ಬಟನ್ ಒತ್ತುವ ಮೂಲಕ ರಸ್ತೆಗಳ ಅಭಿವೃದ್ಧಿಗೆ ಮುನ್ನುಡಿ ಬರೆಯಬೇಕಿದೆ. ನೆನಪಿಡಿ, ದೇಶದ ಅಭಿವೃದ್ಧಿಗೆ ಕಾಂಗ್ರೆಸ್ಗೆ ಮತ ನೀಡುವುದೊಂದೇ ನಮಗಿರುವ ಹೆದ್ದಾರಿ. ನಮಸ್ಕಾರ.